ದಂಡ ಚಾಮುಂಡಿ ಕುಪಿತಾದ್ಭುತ. ಬ್ರಾಹ್ಮಿ ಕೌಮಾರಿ ದುರ್ಗೆ ಇಂದ್ರಾಣಿ ವೈಷ್ಣವಿ ವಾರಾಹಿ ಮಾಹೇಶ್ವರಿ ಸರಸ್ವತಿ ಚಾಮುಂಡಿ ನವಶಕ್ತಿಯೇ ಪಾಹಿ. ನವರಾತ್ರ ಶಿವಕಾರಿಣಿ ಸಚ್ಚಾರಿಣಿ ಭವಬಂಧ ಭಯಹಾರಿಣಿ ವಿಹಾರಿಣಿ ಭವಬಂಧ ಭಯಹಾರಿಣಿ ವಿಹಾರಿಣಿ ಭವಬಂಧ ಭಯಹಾರಿಣಿ ಭವಬಂಧ ಭಯಹಾರಿಣಿ ಭವಬಂಧ ಭಯಹಾರಿಣಿ.
ಮುಂದಿನ ನೃತ್ಯ ಪ್ರಸ್ತುತಿ. ಸುಂದರವಾದ ನೃತ್ಯ ಪ್ರದರ್ಶನಕ್ಕೆ ಧನ್ಯವಾದಗಳು. ತ್ವರಿತವಾಗಿ ವೇದಿಕೆಯನ್ನ ತೆರವುಗೊಳಿಸಿಕೊಡಬೇಕು. ಮುಂದಿನ ನೃತ್ಯ ಪ್ರಸ್ತುತಿ ಪೆರುಮಾಳ್.
ಧಣ್ಣ ತ ಝಂ ತ ಝಂ ಧಿಂ ಧಿಂ ಧಣ್ಣ ತ ಕೆಟ್ಟ ತ ಝಂ ತುಂ ತುಂ ಝಣ್ಣು ತ ಕಿಟ್ಟ ತ ಧಿಮ್ಮಿ ತ ಝಂ ತ ಝಂ ನಂ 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 ಧಿಮ್ಮಿ ತ ಕೆಟ್ಟ ತದ್ಧಿ ತಾಂ ತದ್ಧಣ್ಣ ತಾಂ ತಜ್ಝಂ ತದ್ಧಿಂಗಿಣ್ಣತ್ತುಂ ತ ಧಿಂಗಿಣ್ಣತ್ತುಂ ಕಿಟತಕ ತರಿಕಿಟ ತುಂ ತಕ ತರಿಕಿಟ ತಕ ತುಂ ತಕ ದಿಗು ತರಿಕಿಟ ತುಂ. ಓಂಕಾರ ರೂಪಿಣಿ ಶಿವಕಾಮ ಸುಂದರಿ ಶಂಕರಾರ್ಧಾಂಗಿಣಿ ಸಾಮಗಾನ ಪ್ರಿಯೆ ಪೀತಾಂಬರಾಲಂಕೃತೆ ಮೀನಲೋಚನಿ ಮಹಾಮಾಯೇ ಸರ್ವಮಂತ್ರ ಸ್ವರೂಪಿಣಿ.
ಓಂಕಾರರೂಪಿಣಿ ಶಿವಕಾಮಸುಂದರಿ ಶಂಕರಾರ್ಧಾಂಗಿಣಿ ಸಾಮಗಾನಪ್ರಿಯೆ. ಓಂಕಾರರೂಪಿಣಿ ಶಿವಕಾಮಸುಂದರಿ ಶಂಕರಾರ್ಧಾಂಗಿಣಿ ಸಾಮಗಾನಪ್ರಿಯೆ. ಪೀತಾಂಬರ ಅಲಂಕೃತೆ ಮೀನಲೋಚನಿ ಪೀತಾಂಬರ ಅಲಂಕೃತೆ ಮೀನಲೋಚನಿ ಮಹಾಮಾಯೆ ಸರ್ವಮಂತ್ರಸ್ವರೂಪಿಣಿ
ತಾಂ ತಾಂ ರಿತ ಝಂ ತಟಿತ ಝಂ ತಧಿ ತಕ್ಕಿಟ್ಟ ಧಿಂ ಧಿಂ ಧಣ್ಣ ಝಂ ತಧಣ್ಣ ಝಂ ಧಣ್ಣ ತಕ್ಕಿಟ್ಟ ತುಂ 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 ಝುಣ್ಣು ಝುಂ ತಝುಣ್ಣು ಝುಂ ತಝುಣ್ಣು ತಕ್ಕಿಟ್ಟ ನುಂ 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 ಧಿಮ್ಮಿ ಝಂ ತದ್ಧಿಮ್ಮಿ ಝಂ ತದ್ಧಿಮ್ಮಿ ತಕ್ಕಿಟ್ಟ ತಾಂ ತಾಂ ತದ್ದಿ ತರಿಕಿಟ ತಕ ಧಿಂ ಧಿಂ ಧಣ್ಣ ಧನ ಕಿಟ ತಕ ತುಂ ತುಂ ಝುಣ್ಣು ಝುಣ್ಣು ಕಿಟ ತಕ ನುಂ ನುಂ ಧಿಮ್ಮಿ ಧಿಮ್ಮಿ ಕಿಟ ತಕ ತತ್ತಿ ತಜ್ಝಂ ಧಣ್ಣ ತಜ್ಝಂ ಝುಣ್ಣು ತಜ್ಝಂ ಕಿಟ ತಕ ತರಿಕಿಟ ತುಂ ತಾಂ ತಾಂ ತಕ್ಕಿಟ ತಕ ತರಿಕಿಟ ತುಂ ತಾಂ ತದ್ಧಿಕ್ಕಿಟ ತಕ ತರಿಕಿಟ ತುಂ. ಹ್ರೀಂಕಾರ ರೂಪಿಣಿ ದುಷ್ಟ ಸಂಹಾರಿಣಿ ಸಿಂಹವಾಹಿನಿ ರುದ್ರ ರೂಪಿಣಿ ಚಾಮುಂಡಿ ಘೋರ ಮಹಿಷಾಸುರ ಮರ್ದಿನಿ ಭೈರವಿ ಸಕಲ ಮುನಿಗಣ ಪೂಜಿತೆ ಸೌಮ್ಯ ರೂಪಿಣಿ.
ह्रीङ्काररूपिणि दुष्टसंहारिणि सिंहवाहिनि रुद्ररूपिणि चामुण्डि घोरमहिषासुरमर्दिनि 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 भैरवी सकलमुनिगणपूजिते सौम्यरूपिणि
ಧರಿಕಿಟ ತದ್ಧದ್ಧಿ ತಾಂ ತಾಂ ಗಿಣ್ಣ ತುಂ ತದ್ಧಿಂ ತರಿಕಿಟ ತುಂ ಧರಿಕಿಟ ತದ್ಧಣ್ಣ ಧಿಂ ಧಿಂ ಗಿಣ್ಣ ತುಂ ತದ್ಧಿಂ ಗಿಣ್ಣ ತುಂ ಧರಿಕಿಟ ತಜ್ಝುಣ್ಣು ತುಂ ತುಂ ಗಿಣ್ಣ ತುಂ ತದ್ಧಿಂ ತರಿಕಿಟ ತುಂ ಧರಿಕಿಟ ತದ್ಧಿಮ್ಮಿ ನಂ ನಂ ಗಿಣ್ಣ ತುಂ ತದ್ಧಿಂ ತರಿಕಿಟ ತುಂ ಧರಿಕಿಟ ತದ್ಧದ್ಧಿ ಧರಿಕಿಟ ತದ್ಧಣ್ಣ ಧರಿಕಿಟ ತಜ್ಝುಣ್ಣು ಧರಿಕಿಟ ತದ್ಧಿಮ್ಮಿ ತದ್ಧಿಂ ತರಿಕಿಟ ತುಂ ತಕಧಿಂ ತರಿಕಿಟ ತುಂ ಕಿಟಕ ಧಿಂ ಕಿಟಕ ತರಿಕಿಟ ತುಂ. ಸರ್ವ ಅಲಂಕಾರ ಭೂಷಿಣಿ ಕಲ್ಯಾಣಿ ಭಕ್ತ ಜನ ಪೋಷಿಣಿ ಸೌಭಾಗ್ಯದಾಯಿನಿ ಗುರು ಪೂಜಿತೆ ಪಾಹಿ ಮಾಂ ಜ್ಞಾನದಾಯಿನಿ ನಮಸ್ತೆ ನಮಸ್ತೆ ಸದಾ ಲೋಕಪಾಲಿನಿ ನಮಸ್ತೆ ನಮಸ್ತೆ ಸದಾ ಲೋಕಪಾಲಿನಿ ನಮಸ್ತೆ ನಮಸ್ತೆ ಸದಾ ಲೋಕಪಾಲಿನಿ.
सर्वालङ्कारभूषिणि कल्याणि भक्तजनपोषिणि सौभाग्यदायिनि गुरुपूजिते पाहि मां ज्ञानदायिनि। गुरुपूजिते पाहि मां ज्ञानदायिनि नमस्ते नमस्ते सदा लोकपालिनि नमस्ते नमस्ते सदा लोकपालिनी सदा लोकपालिनी।
ಸದಾ ಲೋಕಪಾಲಿನಿ.
ಸುಂದರವಾದ ನೃತ್ಯ ಪ್ರಸ್ತುತಿಗೆ ಆತ್ಮೀಯವಾದ ಧನ್ಯವಾದಗಳು ಪೆರುಮಾಳ್ ಕಲಾಕೇಂದ್ರ. ಆಗಮಿಸಿರುವ ಕಲಾ ರಸಿಕರೇ, ದಯಮಾಡಿ ಮೊದಲ ಸಾಲಿನಲ್ಲಿ ಕೂತಂತಹ ಸರ್ವರು ತಮ್ಮಲ್ಲಿ ಕಳಕಳಿಯ ಮನವಿ. ನಮ್ಮ ವಿ ಐ ಪಿ ಗೆಸ್ಟ್ಗಳು ಬರ್ತಾರೆ, ಅವರಿಗೆ ನಾವು ಅವಮಾನ ಮಾಡೋದು ಬೇಡ. ನಿಮಗೆ ಬಂದು ಯಾರಾದರೂ ಎಬ್ಬಿಸಿದ್ರೆ ನಮಗೆ ನೋವಾಗತ್ತೆ. ದಯಮಾಡಿ ನಮ್ಮೊಂದಿಗೆ ಸಹಕರಿಸಿ. ಮೊದಲ ಸಾಲಿನಲ್ಲಿ ಕುಳಿತಂತಹ ನೃತ್ಯ ಕಲಾವಿದರು, ಅವರ ಪೇರೆಂಟ್ಸ್ ಯಾರಿದ್ರೂ ಕೂಡ ದಯಮಾಡಿ ಮೊದಲ ಸಾಲನ್ನ ತೆರವುಗೊಳಿಸಿಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇವೆ. ನಮ್ಮೊಂದಿಗೆ ದಯಮಾಡಿ ಸಹಕರಿಸಿ. ಅತಿಥಿಗಳು, ಮುಖ್ಯ ಅತಿಥಿಗಳು ಈಗಾಗಲೇ ಹೊರಟಿದ್ದಾರೆ. ತಮ್ಮೆಲ್ಲರ ಸಹಕಾರ ನಮ್ಮೊಂದಿಗೆ ಇರಲಿ ಅಂತ ಕೇಳ್ಕೋತೇನೆ. ದಯಮಾಡಿ ಇಲ್ಲಿ ನಿನ್ನ ನಿಂತಹ ನೃತ್ಯ ಕಲಾವಿದರು, ವೇದಿಕೆಯ ಎದುರಿನಲ್ಲಿ ನಿಂತ ನೃತ್ಯ ಕಲಾವಿದರು ದಯಮಾಡಿ ಬಲಭಾಗಕ್ಕೆ ಬನ್ನಿ. ಅಲ್ಲಿ ಆಡಿಯನ್ಸಿಗೆ ತೊಂದರೆ ಆಗತ್ತಮ್ಮ, ದಯಮಾಡಿ ಬಲಭಾಗಕ್ಕೆ ಬನ್ನಿ. ಸ್ಪೀಕರಿನಿಂದ ಆ ಕಡೆ ನಿಂತ್ಕೊಳ್ಳಿ, ಆಡಿಯನ್ಸಿಗೆ ವಿಜು ವಿಷನ್ನ ತೊಂದರೆ ಆಗತ್ತೆ. ಪ್ಲೀಸ್ ದಯಮಾಡಿ ದಯಮಾಡಿ ಆ ಕಡೆ ಬನ್ನಿ. ಮುಂದಿನ ನೃತ್ಯ ಪ್ರಸ್ತುತಿ ಮಯೂರಿ ಕರಾ ಕಲಾಕೇಂದ್ರ, ದುರ್ಗೆ ನಮೋ ದುರ್ಗೆ.
नमो दुर्गे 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 नमो दुर्गे। ॐ जटाजूटसमायुक्ता अर्धेन्दुकृतशेखरा लोचनत्रयसंयुक्ता पूर्णेन्दुसदृशानना अतसी पुष्पवर्णाभा सुप्रतिष्ठां सुलोचना नवयौवनसम्पन्ना सर्वाभरणभूषिता सुचारुदशनं तद्वत् पीनोन्नतपयोधरां त्रिभङ्गस्थानसंस्थानां महिषासुरमर्दिनीं मृणालायत संस्पर्श दशबाहुसमन्वितां त्रिशूलं दक्षिणे ध्येयं खड्गं चक्रं क्रमादध। नमो दुर्गे नमो दुर्गे नमो दुर्गे नमो दुर्गे नमो दुर्गे नमो दुर्गे। ॐ देवास्तु दक्षिणं पादं समं सिंहोपरि स्थितां किञ्चिदूर्ध्वं तथा वामम् अङ्गुष्ठं महिषोपरि शत्रुक्षयकरीं देवी दैत्यदानवदर्पहं प्रसन्न वदनं देवीं सर्वकामफलप्रदाम्।
उग्रचण्ड प्रचण्डा च चण्डक्रचण्डनायिका चण्ड चण्डवती चैव चण्डरूपाति चण्डिका।
अष्टाभिः शक्तिभिष्टाभिः सततं परिवेष्टितां चिन्तयेत् जगतां धात्रीं धर्मकामार्थमोक्षदाम्। नमो दुर्गे नमो दुर्गे नमो दुर्गे
ಅತ್ಯಂತ ಮನಮೋಹಕವಾದಂತಹ ಸುಂದರ ಪ್ರಸ್ತುತಿ. ಮಯೂರಿ ಕಲಾಕೇಂದ್ರದವರಿಗೆ ಆತ್ಮೀಯವಾದ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇವೆ. ಮುಂದಿನ ನೃತ್ಯ ಪ್ರಸ್ತುತಿ Kalarpanam school of school of dance. ದಯಮಾಡಿ ದಯಮಾಡಿ ಮುಂದಿನ ಸಾಲನ್ನ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತೇನೆ. ಯೂತ್ ಫಾರ್ ಸೇವಾದವರೇ ಕೂತ್ರೆ ಹೇಗೆ? ನಾನು ಇಷ್ಟು ಹೇಳಬೇಕಾದ್ರೆ ಯೂತ್ ಫಾರ್ ಸೇವಾದವರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಮುಂದಿರುವ ಸಾಲನ್ನ ದಯಮಾಡಿ ಅತಿಥಿಗಳಿಗೆ ಬೀಳ್ಕೊಡಿ ಬಿಟ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೋತೇನೆ. ಮುಖ್ಯ ಅತಿಥಿಗಳು ಇನ್ನು ಕೆಲವೇ ಕ್ಷಣದಲ್ಲಿ ಆಗಮಿಸ್ತಾ ಇದ್ದಾರೆ. ದಯಮಾಡಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಇಲ್ಲಿ ನಿಂತಿರುವಂತಹ ಕಲಾವಿದರಲ್ಲಿಯೂ ಕೂಡ ಕೈ ಜೋಡಿಸಿ ಬೇಡ್ತಾ ಇದ್ದೇವೆ, ದಯಮಾಡಿ ಈ ಬದಿಗೆ ಬನ್ನಿ, ಅಲ್ಲಿನ ಆಡಿಯನ್ಸ್ಗೆ ತೊಂದರೆ ಆಗತ್ತೆ. ಪ್ಲೀಸ್. ಮುಂದಿನ ನೃತ್ಯ ಪ್ರಸ್ತುತಿ ಕಲಾರ್ಪಣಂ ಸ್ಕೂಲ್ ಆಫ್ ಡಾನ್ಸ್.
ಹಿಮಗಿರಿತನಯೇ ಹೇಮ
ಕಳೆ ಈಗ ಎಲ್ಲ ಕಡೆನೂ ಕೂಡ
ಸಂಸೇವಿತ ಸಕಲೆ ರಮಾವಾಣಿ ಸಂಸೇವಿತ ಸಕಲೆ ರಾಜರಾಜೇಶ್ವರಿ ರಾಮ ಸಹೋದರಿ ರಾಜರಾಜೇಶ್ವರಿ ರಾಮ ಸಹೋದರಿ.
ಸಿದ್ಧತೆಗೊಂಡಿದೆ. ಅದೇ ರೀತಿ ವಿಶೇಷವಾದಂತಹ ಇನ್ನೊಂದು
ಸಾಸನಿ ನೀನಿ ಪ ಪ ಪ ಮಗ ಗಮ ಗಮ ಪನಿ ಮ ಪ ಗಮ ಪನಿ ಸ ಸಸನಿ ನಿನಿ ಪ ಪ ಪ ಮ ಗ ಗಮ ಗಮ ಪನಿ ಮ ಪ ಗಮ ಪನಿ ಸ ಸ ಸ ನಿ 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 ಪ ಪ ಪ ಮ ಗ ಗಮ ಗಮ ಪನಿ ಮ ಪ ಗಮ ಪನಿ ಸ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಪ ಮ ಗ ಮ ಮ ಗ ಪ ಮ ನಿ ಪ ಸ ನಿ ಪ ಸ ನಿ ನಿ ಸ ನಿ ಸ ಗ ಪ ನಿ ಸ ಗ ಮ ಪ ಸ ಗ ಮ ಪ ನಿ ಪ ಸ ನಿ ಗ ಸ ನಿ ಪ ನಿ ಸ ಗ ಮ ಗ ಗ ಸ ಸ ನಿ ನಿ ಪ ಪ ನಿ ನಿ ಮ ಮ ಪ ಪ ಗ ಮ ಸ ಗ ಮ ಪ ನಿ ಸ ನಿ ಪ ಗ ಮ ಪ ನಿ.
ಸಂಗತಿ ಅಂತ ಅಂದ್ರೆ ಅಂಬಾರಿಯನ್ನ ಹೊರುವಂತಹ ಆನೆಗಳು ಕೂಡ ಕಳೆದ ಒಂದು ವಾರದಿಂದ ಶಿವಮೊಗ್ಗದಲ್ಲಿ ಬೀಡು ಬಿಟ್ಟಿದೆ. ಸಾಗರ, ಬಹದ್ದೂರ್, ಬಾಲಣ್ಣ ಆನೆಗಳು ಈಗಾಗಲೇ ಶಿವಮೊಗ್ಗದ ವಾಸವಿ ಶಾಲೆಯ ಆವರಣದಲ್ಲಿ ಕಳೆದ ಒಂದು ವಾರದಿಂದ ಬೀಡು ಬಿಟ್ಟಿದೆ.
ಹಿಮಗಿರಿ ತನಯೇ ಹೇಮಲತೆ ಅಂಬಾ
ಪ್ರತಿದಿನವೂ ಕೂಡ ಎರಡು ಬಾರಿ ತಾಲೀಮನ್ನ ನೆಲ್ ನಡೆಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವಮೊಗ್ಗ ನಗರದಲ್ಲಿ ಆ, ತಾಯಿ ಚಾಮುಂಡೇಶ್ವರಿಯ ವೈಭವದ ಅದ್ದೂರಿ ಅಂಬಾರಿಯನ್ನ ಹೊತ್ತು ನಗರದಾದ್ಯಂತ ಮೆರವಣಿಗೆ ಹೋಗ್ಲಿಕ್ಕೆ, ನಗರದಾದ್ಯಂತ ಅಂಬಾರಿಯನ್ನ ಹೊತ್ತು ಆ ಅದ್ದೂರಿಯಾದಂತಹ ದಸರಾವನ್ನ ನಡೆಸಲಿಕ್ಕೆ
ಪಾಶಾಂಕುಶೇಷು ದಂಡಕರೆ ಅಂಬಧರಾ ಕರೆ ನಿಜ ಭಕ್ತಪರೆ ಪಾಶಾಂಕುಶೇಷು ದಂಡಕರೆ ಅಂಬಧರಾ ಕರೆ ನಿಜ ಭಕ್ತಪರೆ ಆಶಾಂಬರೇ ಹರಿಕೇಶ ನಿವಾಸೇ.
ಸಕ್ಕರೆ ಬಯಲಿನ ಸಾಗರ ಆನೆ, ಬಹದ್ದೂರ್ ಆನೆ ಹಾಗೂ ಬಾಲಣ್ಣ ಆನೆ ಶಿವಮೊಗ್ಗಕ್ಕೆ ಆಗಮಿಸಿದೆ.
ಆಶಾಂಬರೇ ಹರಿಕೇಶ ನಿವಾಸೇ ಆನಂದ ರೂಪೇ ಅಮಿತ ಪ್ರಕಾಶೆ ಆನಂದ ರೂಪೇ ಅಮಿತ ಪ್ರಕಾಶೆ.
ಈ ಸಾಗರ, ಬಹದ್ದೂರ್, ಬಾಲಣ್ಣ ಆನೆಗಳಿಗೆ ಪ್ರತಿನಿತ್ಯವೂ ಕೂಡ ತಾಲೀಮನ್ನ ನೀಡಲಾಗ್ತಾ ಇದೆ. ಯಾವ ಮಾರ್ಗದಲ್ಲಿ ಅಂಬಾರಿಯನ್ನ ಹೊತ್ತು ಆ ಬನ್ನಿ ಮುಡಿಯುವ ಮಂಟಪಕ್ಕೆ ತಲುಪಬೇಕೋ ಆ ಒಂದು ಮಾರ್ಗದಲ್ಲಿಯೇ ಪ್ರತಿದಿನವೂ ಇದಕ್ಕೆ ತಾಲೀಮನ್ನ ನಡೆಸಲಾಗ್ತಾ ಇದೆ. ಶಿವಮೊಗ್ಗದ ಕೋಟೆ ರಸ್ತೆ, ಕೋಟೆ ರಸ್ತೆ ಮುಖಾಂತರ ಗಾಂಧಿ ಬಜಾರ್, ಅಲ್ಲಿಂದ ಶಿವಪ್ಪ ನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ಆ ಮಾರ್ಗವಾಗಿ ಗೋಪಿ ವೃತ್ತ, ಗೋಪಿ ವೃತ್ತದ ಮಾರ್ಗವಾಗಿ ದುರ್ಗಿಗುಡಿ ರಸ್ತೆ, ಜೈಲ್ ಸರ್ಕಲ್, ಆ ಮಾರ್ಗವಾಗಿ ಲಕ್ಷ್ಮೀ ಟಾಕೀಸ್ ಅನ್ನ ತಲುಪಿ ಆ ನಂತರ ಶಿವಮೊಗ್ಗದ ಅಲ್ಲಮಪ್ರಭು ಕ್ರೀಡಾಂಗಣದಲ್ಲಿ ಬನ್ನಿ ಮುಡಿಯುವ ಮಂಟಪ. ನಾಡಹಬ್ಬ ದಸರಾದ ಕಳೆ ಈಗ ಶಿವಮೊಗ್ಗದಾದ್ಯಂತ ಪಸರಿಸಿದೆ. ನೀವು ನೋಡಬಹುದು, ವಿದ್ಯುತ್ ದೀಪಾಲಂಕಾರದಿಂದ ದಸರಾ ಉತ್ಸವ ಮೆರವಣಿಗೆ ಹೋಗುವಂತಹ ಮಾರ್ಗದಲ್ಲಿ ಎಲ್ಲಾ ಕಡೆ ವಿದ್ಯುತ್ ದೀಪಾಲಂಕಾರ ಎಲ್ಲಾ ಕಡೆನೂ ಕೂಡ ಸಿದ್ಧತೆಗೊಂಡಿದೆ.
ಪ ನಿ ಸ ನಿ ಪ ಗ ಮ ಪ ನಿ. ಹಿಮಗಿರಿ ತನಯೇ
ಅದೇ ರೀತಿ ವಿಶೇಷವಾದಂತಹ ಇನ್ನೊಂದು ಸಂಗತಿ ಅಂತ ಅಂದ್ರೆ ಅಂಬಾರಿಯನ್ನ ಹೊರುವಂತಹ ಆನೆಗಳು ಕೂಡ ಕಳೆ
ಹಿಮಗಿರಿ ತನಯೇ ಹಿಮಗಿರಿ ತನಯೇ ಹಿಮಗಿರಿ ತನಯೇ ಹೇಮಲತೆ ಅಂಬಾ ಓ ಬಾ ಅಂಬಾ.
ಸುಂದರವಾದ ನೃತ್ಯ ಪ್ರಸ್ತುತಿಯನ್ನ ನೀಡಿದಂತಹ ಕಲಾರ್ಪಣಂ ಸ್ಕೂಲ್ ಆಫ್ ಡಾನ್ಸ್ಗೆ ಆತ್ಮೀಯವಾದ ಧನ್ಯವಾದವನ್ನ ತಿಳಿಸ್ತಾ, ಈಗ ಇಂದಿನ ವಿಶೇಷ ಆಕರ್ಷ ಆಕರ್ಷಣೆಯನ್ನ ತಮ್ಮ ಮುಂದೆ ಪ್ರದರ್ಶಿಸಲಾಗ್ತಾ ಇದೆ. ಇಲ್ಲಿಂದ ಮುಂಬರುವ ಎಲ್ಲ ನೃತ್ಯಗಳು ಕೂಡ ಅತ್ಯಂತ ವಿಶೇಷತೆಯಿಂದ ಕೂಡಿರುತ್ತೆ. ಅರವತ್ತು ಎಪ್ಪತ್ತು ಮಂದಿ ಒಂದೊಂದು ನೃತ್ಯದಲ್ಲಿ ಸುಂದರವಾಗಿ ನೃತ್ಯವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ತಮ್ಮೆಲ್ಲರ ಕಡ ಕಡ ಕರತಾಡನದಿಂದ ಮೊದಲ ನೃತ್ಯ ಪ್ರದರ್ಶನ ತಂಡದ್ದು ಗಜವದನ ಬೇಡುವೆ.
ಪ್ರಸ್ತುತಿ. ಈ ನೃತ್ಯ ಈ ನೃತ್ಯ ವಿದ್ವಾನ್ ಕೇಶವ್ ಕುಮಾರ್ ಪಿಳ್ಳೈ, ಡಾಕ್ಟರ್ ಪವಿತ್ರ ಅವರು ಹಾಗೂ ವಿದುಷಿ ಸಿಂಧು ಸೆಬಾಸ್ಟಿಯನ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಡಾಕ್ಟರ್ ಪವಿತ್ರ ಅವರ ನಿರ್ದೇಶನದ ಸಹಕಾರದಲ್ಲಿ ಡಾಕ್ಟರ್ ಶುಭ್ರತಾ ಅವರು ಕೂಡ ಕೈ ಜೋಡಿಸಿದ್ರು. ಅತ್ಯಂತ ಆತ್ಮೀಯವಾದ ಧನ್ಯವಾದಗಳು. ಮುಂದಿನ ನೃತ್ಯ ಪ್ರಸ್ತುತಿ. ಮುಂದಿನ ಮುಂದಿನ ನೃತ್ಯ ಸ- ಪ್ರಸ್ತುತಿ ನಾದಮಯ ಈ ಲೋಕವೆಲ್ಲ ನಾದಮಯ. ಡಾಕ್ಟರ್ ರಾಜ್ಕುಮಾರ್ ರವರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜೀವನ ಚೈತ್ರ ಚಿತ್ರದಲ್ಲಿ ಚಿರಂಜೀವಿ ಚಿ ಉದಯಶಂಕರ್ ರವರ ಸಾಹಿತ್ಯ, ಉಪೇಂದ್ರ ಕುಮಾರ್ ರವರ ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದ ನಾದಮಯ ನಿಮ್ಮ.